ಇರ್ತಕ್ಕಂಥ ಬೆಂಗಳೂರು ಮತ್ತು ದೆಹಲಿಯಲ್ಲಿ ಕೂಡ ಇವತ್ತು ಚರ್ಚೆ ಆಗ್ತಾ ಇದೆ ಅಂತಂದ್ರೆ, ದೆಹಲಿಯ ಹೋರಾಟದ ನಂತರ ಇರ್ತಕ್ಕಂಥ ಹೋರಾಟ ಇವತ್ತು ಗುರ್ಲಾಪುರ್ ಕ್ರಾಸ್ ಅಲ್ಲಿ ನಡೀತಕ್ಕಂಥದ್ದು. ಕನ್ನಡ ಚಳವಳಿಗಾಗಿ ಅವತ್ತು ಗೋಕಾಕ್ ಹೋರಾಟ ನಡೆದಿತ್ತು. ಇವತ್ತು ಅನ್ನವನ್ನ ನೀಡ್ತಕ್ಕಂಥ ಅನ್ನದಾತರಿಗಾಗಿ ನಡೀತಕ್ಕಂಥ ಹೋರಾಟ ಎಲ್ಲಾದ್ರೂ ನಡೀತಾ ಇದೆ ಅಂತಂದ್ರೆ ಅದು ಗುರ್ಲಾಪುರ್ ಕ್ರಾಸ್ ಅಲ್ಲಿ. ಬಹಳ ರಾಜಕಾರಣಿಗಳು ಮತ್ತು ಕಾರ್ಖಾನೆಯ ಮಾಲೀಕರು ಬಹಳ ತುಚ್ಛವಾಗಿ ಹೇಳ್ತಾರೆ, ಇಲ್ಲ ರೈತರಿಗೆ ಈಗಾಗಲೇ ಕೊಡಬೇಕಾಗಿರ್ತಕ್ಕಂಥ ದರ ಮೂರ್ ಸಾವಿರ ಬಹಳ ಆಗಿದೆ, ಇನ್ನೆಲ್ಲಿ ಹೆಚ್ಚಿಗೆ ಕೊಡಕ್ಕಾಗತ್ತೆ ಅಂತ. ಒಂದು ಸಲ ರೈತರು ಯೋಚನೆ ಮಾಡುವಕ್ಕಿಂತ ಮಾತನಾಡ್ತಕ್ಕಂಥ ಕಾರ್ಖಾನೆಯ ಮಾಲೀಕರೇ, ಜನಪ್ರತಿನಿಧಿಗಳೇ, ನೀವೊಂದ್ಸಲ ಯೋಚನೆ ಮಾಡಿ. ನೀವು ಹತ್ತು ಸಾವಿರ ರೂಪಾಯಿಗಳನ್ನ ಒಂದು ತಿಂಗಳಿಗೆ ಭತ್ಯೆಯನ್ನ ಪಡಿತಾ ಇದ್ರಿ. ಅವಾಗ ನಾವು ಕಬ್ಬನ್ನ ಪ್ರತಿ ಟನ್ನು ಕಬ್ಬಿಗೆ ಆರ್ನೂರು ರೂಪಾಯಿ ಪಡಿತಾ ಇದ್ವಿ. ಅವತ್ತು ಡಿ ಎ ಪಿಯನ್ನ ಮುನ್ನೂರ ಇಪ್ಪತ್ತೈದು ರೂಪಾಯಿಗಳಿಗೆ ಪಡಿತಾ ಇದ್ದೀವಿ, ಇಪ್ಪತ್ತು ರೂಪಾಯಿಗೆ ಒಂದು ಕೂಲಿಯನ್ನ ಪಡಿತಾ ಇದ್ದೀವಿ. ಇವತ್ತು ಆರ್ನೂರು ರೂಪಾಯಿಯನ್ನ ಕೊಡ್ತಕ್ಕಂಥ ಕಬ್ಬಿನ ಬೆಲೆ ಮೂವತ್ತು ಪಟ್ಟು ಹೆಚ್ಚಾಗಬೇಕಾಯ್ತಂದ್ರೆ ಹನ್ನೆರಡು ಸಾವಿರ ಕೊಡ್ಬೇಕಾಗಿತ್ತು. ನೀವು ನಿಮ್ಮ ದರದ ಪ್ರಕಾರ ಹನ್ನೆರಡು ಸಾವಿರ ಕೊಡ್ಬೇಕಾಗಿತ್ತು. ಇವತ್ತು ಒಂದು ಕೂಲಿಯನ್ನ ಪಡ್ಕೋಬೇಕಂತಂದ್ರೆ ಐದು ನೂರು, ನಾಲ್ಕುನೂರಿಂದ ಐದ್ನೂರು ರೂಪಾಯಿ ಇದೆ. ಇಪ್ಪತ್ತು ರೂಪಾಯಿ ಇರ್ತಕ್ಕಂಥ ಕೂಲಿ ಐದು ನೂರು ರೂಪಾಯಿ ಕೇರಿದೆ. ಮುನ್ನೂರ ಇಪ್ಪತ್ತೈದು ರೂಪಾಯಿ ಡಿ ಎ ಪಿ ಇವತ್ತು ಹದಿನಾರು ನೂರಕ್ಕೆ ಏರಿದೆ. ಕಬ್ಬಿನ ದರ ಮೂರು ಸಾವಿರಕ್ಕೆ ಮಾತ್ರ ಇದೆ, ಐದು ಪಟ್ಟು ಮಾತ್ರ ಹೆಚ್ಚಾಗಿದೆ. ನಾವು ಕೇಳ್ತಾ ಇರೋದು ಐದು ನೂರು ರೂಪಾಯಿಗಳನ್ನ, ನೀವು ಪಡ್ಕೊಂಡಿರ್ತಕ್ಕಂಥದ್ದು ಮೂರು ಲಕ್ಷ ಭತ್ಯೆಯನ್ನ. ಇನ್ನು ಕಾರ್ಖಾನೆಯ ಮಾಲೀಕರ ನಿಮ್ಗೆ ನಾಚಿಕೆ, ಮಾನ, ಮರ್ಯಾದೆ ಇದ್ರೆ ಒಂದು ಸಲ ಯೋಚನೆ ಮಾಡಿ. ರೈತರು ಕೇಳುವಕ್ಕಿಂತ ಮುಂಚೆ ದರವನ್ನ ನೀವು ನಿಗದಿ ಮಾಡಬೇಕಾಗಿತ್ತು. ನೀವು ರೈತರಿಗೆ ದರ ಹೆಚ್ಚಿಗೆ ಕೊಟ್ರೆ ನೀವು ಲಕ್ಷ ಲುಕ್ಸಾನ್ ಆಗ್ತೀರಿ, ನಷ್ಟ ಆಗ್ತೈತೆ ಅಂತ ಹೇಳ್ತೀರಿ. ನಷ್ಟ ಆಗ್ತಕ್ಕಂಥ ಒಂದು ಕಾರ್ಖಾನೆಯನ್ನ ಸಾವಿರಾರು ಕೋಟಿ ರೂಪಾಯಿ ಸಾಲವನ್ನ ಪಡೆದು ಕಾರ್ಖಾನೆಯನ್ನ ತೆರೆದಿರ್ತಕ್ಕಂಥ ಕಾರ್ಖಾನೆ ಮಾಲೀಕರೇ, ಮಾರನೇ ವರ್ಷ ಮತ್ತೊಂದು ಕಾರ್ಖಾನೆಯನ್ನ ತೆಗಿತೀರಿ. ನಿಮ್ಗೆ ಹಣ ಎಲ್ಲಿಂದ ಬರುತ್ತೆ? ನಿಮಗೆ ಹಣ ಕೊಡ್ತಕ್ಕಂಥವ್ರು ಇಲ್ಲಿ ರೈತರು. ರೈತರ ಋಣದೊಳಗಡೆ ನೀವಿದ್ದೀರಿ ಹೊರತು ನಿಮ್ಮ ಋಣದೊಳಗಡೆ ನಾವಿಲ್ಲ. ಆ ದುಡಿದಿರ್ತಕ್ಕಂಥ ಅನ್ನದಾತರಿಗೆ ಬೆಲೆ ಕೊಡಬೇಕಾಗಿತ್ತು ಅಂತಂದ್ರೆ ಅವ್ರಿಗೆ ಕೇಳಿದ ದರವನ್ನ ಕೊಡ್ರಿ ಅಂತಕ್ಕಂಥದ್ದು ನಿಮ್ಗೆ ಹೇಳ್ತೀವಿ. ಈ ಜಗತ್ತಿನ ಮೇಲೆ ರೈತರ ಉತ್ಪನ್ನಗಳನ್ನ ಬಿಟ್ರೆ ಒಂದು ಸೂಜಿಯನ್ನ ತಯಾರು ಮಾಡ್ತಕ್ಕಂಥ ಮಾಲೀಕ, ಒಂದು ಕಡ್ಡಿ ಪೆಟ್ಟಿಗೆಯನ್ನ.